ವೀಕ್ಷಕರೇ ನಮಸ್ಕಾರಗಳು. ಈ ವಿಡಿಯೋದ ಮೇನ್ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಭಾರತ ತಂಡದ ಸ್ಪಿನ್ ಪ್ರದರ್ಶನಕ್ಕೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನೀವು ಮಾಡುವ ಪ್ರತಿ ಒಂದು ಲೈಕ್ಸ್ನಿಂದ ನಮ್ಮ ಭಾರತ ತಂಡದ ಸ್ಪಿನ್ನರ್ಸ್ಗಳಿಗೆ ಮೋಟಿವೇಶನ್ ಸಿಗಬಲ್ಲದು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದ ಸಂಪೂರ್ಣ Highlights ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ನಮ್ಮ ಭಾರತವೇ ಗೆದ್ದು ಬೀಗುತ್ತದೆ ಎಂದರೆ ಕಾಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರೂ ಕೂಡ ಭಾರತ ಎಂದು ಟೈಪ್ನ ಮಾಡಿ ತಿಳಿಸಿ. ಹೌದು ವೀಕ್ಷಕರೇ, ಇಂದು ದುಬೈನ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಜರುಗಿದ್ದ ಫೈನಲ್ ಪಂದ್ಯದಲ್ಲಿ Varun chakravarthy, Ravindra jadeja ಅವರ ಸ್ಪಿನ್ ದಾಳಿಗೆ ತತ್ತರಿಸಿ ಹೋಯಿತು ಕಿವೀಸ್ ಪಡೆಯ. ಹೌದು, ಮುನ್ನೂರ ಅರವತ್ತು ವರ್ಷಗಳ ದಾಖಲೆ ಸಮೇತ ಈ ಇಬ್ಬರು ಸ್ಪಿನ್ನರ್ಸ್ಗಳು ಮುರಿದು ಹಾಕಿದ್ದಾರೆ. ವೀಕ್ಷಕರೇ, ಈ ಒಂದು ಪಂದ್ಯದ ಸಂಪೂರ್ಣ ಸ್ಕೋರ್ ಕಾರ್ಡ್ ಇಲ್ಲಿದೆ. ಹೌದು, ಈ ಒಂದು ಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡುತ್ತಿರುವ ನ್ಯೂಜಿಲೆಂಡ್ ತಂಡವು ಇದೀಗ ಸಂಪೂರ್ಣವಾಗಿ ತತ್ತರಿಸಿ ಹೋಗಿದೆ. ಹೌದು ವೀಕ್ಷಕರೇ, ಮೂವತ್ತೇಳು ಪಾಯಿಂಟ್ ಮೂರು ಓವರ್ಸ್ಗಳಿಗೆ ಒಂದೂರ ಅರವತ್ತೈದು ರನ್ಸ್ ಕಲೆ ಹಾಕುವ ಮೂಲಕ ನಾಲ್ಕು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದೆ. ಹೌದು, ಓಪನಿಂಗ್ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಿದ್ದ will Young ಅವರು ಇಪ್ಪತ್ತ್ಮೂರು ಎಸೆತಗಳಲ್ಲಿ ಎರಡು ಬೌಂಡ್ರಿ ಸಮೇತ ಹದಿನೈದು ರನ್ ಬಾರಿಸಿ ಮಿಂಚಿದ್ದರು. ಇನ್ನು Varun chakravarthy ಅವರ ಓವರ್ನಲ್ಲಿ ಎಲ್ ಬಿ ಡಬ್ಲ್ಯೂ ಬಲೆಗೆ will Young ಅವರು ಬೀಳಬೇಕಾಯಿತು. ಇನ್ನು ರಚಿನ್ ರವೀಂದ್ರ ಅವರು ಆಡಿದಂಥ ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ನಾಲ್ಕು ಬೌಂಡ್ರಿ ಹಾಗೂ ಒಂದು ಸಿಕ್ಸರ್ ಸಮೇತ ಮೂವತ್ತೇಳು ರನ್ ಸಿಡಿಸಿ ಸ್ಫೋಟಕವಾದ ಇನ್ನಿಂಗ್ಸ್ ಆಡುತ್ತಿದ್ದರು. ಇನ್ನು ವೀಕ್ಷಕರೇ, ಈ ವೇಳೆ ಬೌಲಿಂಗ್ ಇಳಿದ Kuldeep yadav ಅವರು ಇವರ ವಿಕೆಟ್ ಕಬಳಿಸಿ ಮಿಂಚಿದರು. ಹೌದು, ಕ್ಲೀನ್ ಬೌಲ್ಡ್ ಮಾಡುವ ಮೂಲಕ ಪೆವಿಲಿಯನ್ ಹಾದಿ ತೋರಿಸಿದರು. ಇನ್ನು ವೀಕ್ಷಕರೇ, ನಂತರ ಬಂದಿದ್ದ ಕೇನ್ ವಿಲಿಯಮ್ಸನ್ ಅವರು ಹದಿನಾಲ್ಕು ಎಸೆತಗಳಲ್ಲಿ ಒಂದು ಬೌಂಡ್ರಿ ಸಮೇತ ಹನ್ನೊಂದು ರನ್ ಬಾರಿಸಿ ನಿಧಾನಗತಿಯಿಂದ ಬ್ಯಾಟ್ ಬೀಸುತ್ತಿದ್ದರು. ಈ ವೇಳೆ Kuldeep yadav ಅವರ ಸ್ಪಿನ್ ಬಲೆಗೆ ವಿಲಿಯಮ್ಸನ್ ಅವರು ಬೀಳಬೇಕಾಯಿತು. ಇನ್ನು ವೀಕ್ಷಕರೇ, ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿದ್ದ ಟಾಮ್ ಲೆಥಮ್ ಅವರು ಮೂವತ್ತು ಎಸೆತಗಳಲ್ಲಿ ಹದಿನಾಲ್ಕು ರನ್ ಸಿಡಿಸಿದ್ದರೆ, ಈ ವೇಳೆ ಬೌಲಿಂಗ್ಗೆ ಇಳಿದ Ravindra jadeja ಅವರು ಎಲ್ ಬಿ ಡಬ್ಲ್ಯೂ ವಿಕೆಟ್ ಕಬಳಿಸುವ ಮೂಲಕ ಮಿಂಚಿದರು. ವೀಕ್ಷಕರೇ, ಇದರೊಂದಿಗೆ ಭಾರತ ತಂಡದ ಸ್ಪಿನ್ನರ್ ದಾಳಿಗೆ ಕಿವೀಸ್ ಪಡೆಯು ಈ ಫೈನಲ್ ಪಂದ್ಯದಲ್ಲಿ ತತ್ತರಿಸಿ ಹೋಗಿದೆ. ಇನ್ನು ಕಿವೀಸ್ ಪಡೆಗೆ ಆಸರೆಯಾಗಿರುವ ಡ್ಯಾರಿಲ್ ಮಿಚೆಲ್ ಅವರು ಎಪ್ಪತ್ತೊಂಬತ್ತು ಎಸೆತಗಳಲ್ಲಿ ಒಂದು ಬೌಂಡ್ರಿ ಸಮೇತ ನಲವತ್ನಾಲ್ಕು ರನ್ ಬಾರಿಸಿದ್ದರು. ಇನ್ನು ಇವರಿಗೆ ಸಾಥ್ ಕೊಡುತ್ತಿರುವಂಥ ಗ್ಲೆನ್ ಫಿಲಿಪ್ಸ್ ಅವರು ಐವತ್ತೆರಡು ಎಸೆತಗಳಲ್ಲಿ ಮೂವತ್ನಾಲ್ಕು ರನ್ ಸಿಡಿಸಿದ್ದರು. ಇನ್ನು ವೀಕ್ಷಕರೇ, ಈ ವೇಳೆ ಬೌಲಿಂಗ್ ಇಳಿದ Varun chakravarthy ಅವರು ಜಸ್ಟ್ ಇದೀಗ ಇವರ ವಿಕೆಟ್ ಕಬಳಿಸಿ ಮಿಂಚಿದ್ದಾರೆ. ಹೌದು, ಈ ಒಂದು ಪ್ರದರ್ಶನದೊಂದಿಗೆ team India ತಂಡವು ಈ ಫೈನಲ್ ಪಂದ್ಯವನ್ನು ಗೆಲ್ಲುವ ಹಂತದಲ್ಲಿದೆ. ಇನ್ನು team India ತಂಡದ ಪರವಾಗಿ ಬೌಲಿಂಗ್ನಲ್ಲಿ Varun chakravarthy ಅವರು ಹಾಕಿದ ಏಟ್ ಓವರ್ಸ್ಗಳಲ್ಲಿ ಎರಡು ವಿಕೆಟ್ ಕಬಳಿಸಿದರೆ Kuldeep yadav ಅವರು ಎರಡು ವಿಕೆಟ್ ಕಬಳಿಸಿ ಮಿಂಚಿದ್ದಾರೆ. ಇನ್ನು Ravindra jadeja ಅವರು ಹಾಕಿದಂಥ ಒಂಬತ್ತು ಓವರ್ಸ್ಗಳಿಗೆ ಇಪ್ಪತ್ತಾರು ರನ್ಸ್ ಬಿಟ್ಟುಕೊಡುವ ಮೂಲಕ ಒಂದು ವಿಕೆಟ್ ಕಬಳಿಸಿದ್ದಾರೆ. ಮೊಹಮ್ಮದ್ ಶಮಿ, ಹಾರ್ದಿಕ್ ಪಾಂಡ್ಯ ಅವರು ಯಾವುದೇ ವಿಕೆಟನ್ನು ತೆಗೆದುಕೊಂಡಿಲ್ಲ. ವೀಕ್ಷಕರೇ, ಒಟ್ಟಾರೆಯಾಗಿ team India ತಂಡವು ಈ ಒಂದು ಪಂದ್ಯದಲ್ಲಿ ಅದ್ಭುತವಾದ ಪ್ರದರ್ಶನ ನೀಡಿದೆ. ಹೌದು, ಈ ಒಂದು ಪಂದ್ಯವನ್ನು ಗೆದ್ದುಕೊಂಡರೆ ಭಾರತ ತಂಡವು ಮೂರನೇ ಬಾರಿಗೆ ಚಾಂಪಿಯನ್ ಆಗಲಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯಗಳ ಪ್ರಕಾರ ಈ ಪಂದ್ಯದಲ್ಲಿ ಭಾರತವೇ ಗೆದ್ದು ಬೀಗುತ್ತದೆ ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾವು ನೀಡಿದಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.